ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಟಿ.ನರಸೀಪುರ ಕ್ಷೇತ್ರದ ಶಾಸಕರು ಹಾಗೂ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು ಟಿ.ನರಸೀಪುರ ಕ್ಷೇತ್ರವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡುವ ಪಣತೊಟ್ಟಿದ್ದು ಇದಕ್ಕಾಗಿ ಕೋಟ್ಯಾಂತರ ರೂ.ಗಳ ಅನುದಾನ ತರಲಿದ್ದಾರೆ ಎಂದು ಸಂಸದ ಸುನೀಲ್ ಬೋಸ್ ಅವರು ಹೇಳಿದರು. ತಾಲೂಕಿನ ತಲಕಾಡು ಭಾಗದ ಹತ್ತು ಗ್ರಾಮಗಳಲ್ಲಿ ಎಸ್ಸಿಪಿ ಯೋಜನೆ ಅಡಿ ಆರು ಕೋಟಿಗಳ ವೆಚ್ಚದಲ್ಲಿ ಅಭಿವೃದ್ಧಿ ಪಡಿಸಲಾಗುವ ವಿವಿಧ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಬಣವೆ ಹಾಗೂ ಟಿ.ಬೆಟ್ಟಹಳ್ಳಿ ಗ್ರಾಮದಲ್ಲಿ ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂ.ಗಳ ವೆಚ್ಚದಲ್ಲಿ ಸರ್ಕಲ್ ಅಭಿವೃದ್ಧಿ, ತಲಕಾಡು ಗ್ರಾಮದಲ್ಲಿ ಎರಡು ಕೋಟಿ ರೂ.ಗಳ ವೆಚ್ಚದಲ್ಲಿ ಫುಟ್ಪಾತ್ ಪಾರ್ಕಿಂಗ್ ಟೈಲ್ಸ್ ಅಳವಡಿಸಲಾಗುತ್ತದೆ. ಪಿಡಬ್ಲ್ಯೂಡಿ ಇಲಾಖೆ ವತಿಯಿಂದ ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂ.ಗಳ ವೆಚ್ಚದಲ್ಲಿ ಸಿಸಿ ರಸ್ತೆ, ಚರಂಡಿ ಅಭಿವೃದ್ಧಿ ಪಡಿಸಲಾಗುತ್ತದೆ ಎಂದರು.
ತಲಕಾಡು ಭಾಗದಲ್ಲಿ ಸುಮಾರು ಹತ್ತು ಗ್ರಾಮಗಳಿಗೆ ಗುದ್ಲಿ ಪೂಜೆಗೆ ಆಗಮಿಸಿರುವಂಥದ್ದು. ಎಸ್ ಸಿ ಪಿ ವರ್ಕಲ್ಲಿ ಈ ದಿವಸ ಸುಮಾರು ಆರು ಕೋಟಿಯಷ್ಟು ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿರುವಂಥದ್ದು. ಹಾಗೆ ನಮ್ಮ ಗುಂಜ ನರಸಿಂಹಸ್ವಾಮಿಯ ಪ್ರಸಿದ್ಧವಾದ ಒಂದು ಸ್ಥಳ, ಅಲ್ಲಿ ಬರುವ ಭಕ್ತಾದಿಗಳ ಅನುಕೂಲ ಆಗಲಿ ಅಂಥೇಳಿ ಶುದ್ಧ ಕುಡಿಯುವ ಘಟಕ, ನೀರಿನ ಘಟಕವನ್ನು ಹತ್ತು ಲಕ್ಷ ರೂಪಾಯಿಗಳಲ್ಲಿ ಮಾಡಿರುವಂಥದ್ದು. ಹಾಗೆಯೇ ನಮ್ಮ ಬಣವೆ ಮತ್ತು ಟಿ ಬೆಟ್ಟಹಳ್ಳಿ ಅಲ್ಲಿ ಸರ್ಕಲ್ ಅಭಿವೃದ್ಧಿಲಿ ಮಾಡೋಕ್ಕೆ ಸುಮಾರು ಒಂದು ಪಾಯಿಂಟ್ ಎಪ್ಪತ್ತೈದು ಕೋಟಿಗಳನ್ನು ಪೂಜೆ ಮಾಡ್ತಿರೋಂಥದ್ದು. ಮತ್ತು ತಲಕಾಡಲ್ಲಿ ಪಾರ್ಕಿಂಗ್ ವ್ಯವಸ್ಥೆಗೋಸ್ಕರ ಸುಮಾರು ಎರಡು ಕೋಟಿಯಷ್ಟು ಪೂಜೆಯನ್ನು ಇವತ್ತು ನಾವು ನೆರವೇರಿಸಿದ್ದೀವಿ. ಅಂದರೆ ನರಸೀಪುರನ ನಮ್ಮ ತಂದೆಯವರು ಸಮಗ್ರ ಅಭಿವೃದ್ಧಿಯನ್ನು ಮಾಡಬೇಕು ಅಂತ ಕೋಟ್ಯಾಂತರ ರೂಪಾಯಿ ಅನುದಾನವನ್ನು ತಂದು ಇಲ್ಲಿ ಅಭಿವೃದ್ಧಿ ಮಾಡೋಕ್ಕೆ ಪಣ ತೊಟ್ಟಿದ್ದಾರೆ. ಯಾಕಂದರೆ ನಾವು ಇಲ್ಲಿ ಈ ಸಲ ಮೂರನೇ ಸಲ ನಮ್ಮ ಜನಗಳು ಆಶೀರ್ವಾದ ಮಾಡಿ, ಅದರಲ್ಲಿ ಎರಡು ಸಲ ನಮ್ಮ ತಂದೆಯವರು ಮಂತ್ರಿಗಳನ್ನ ಮಾಡಿದಂಥ ಜನಗಳು, ಆದ್ದರಿಂದ ಅವ್ರಿಗೆ ಮೂಲಭೂತ ಸೌಕರ್ಯಗಳು ಕೊಡಬೇಕು ಅನ್ನೋದು ನಮ್ಮ ತಂದೆಯವರು ಮತ್ತು ನಮಗೆ ನನಗೂ ಕೂಡ ಆಶೀರ್ವಾದನ ಮಾಡಿದ್ದಾರೆ ಲೋಕಸಭೆ ಚುನಾವಣೆಯಲ್ಲಿ. ಅದರಿಂದ ಅವ್ರಿಗೆ ಮೂಲ ಏನು, ಯಾಕೆ ಮನುಷ್ಯನಿಗೆ ನಮ್ಮ ಸಂವಿಧಾನದಲ್ಲಿರೋಂಥದ್ದು ಎಲ್ಲರೂ ಕೂಡ ಕಡೆ ಕ ವ್ಯಕ್ತಿಯೂ ಕೂಡ ಎಲ್ಲ ಸವಲತ್ತುಗಳು ಸಿಗಬೇಕು, ಅವರು ಕೂಡ ಸಮಾಜದಲ್ಲಿ ಎಲ್ಲರೂ ಸರಿಸಮಾನವಾಗಿ ಬದುಕಬೇಕು, ಬಾಳಬೇಕು ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶಯ. ಅದರಂತೆ ನಮ್ಮ ತಂದೆಯವರು ತಮಗೆಲ್ಲ ಗೊತ್ತಿರೋ ಹಾಗೆ ಮನೆ ಮನೆಗೆ ಸಂವಿಧಾನ ಜಾಥಾವನ್ನು ತಲುಪಿಸಿ ಅದರ ಅರಿವನ್ನು ಮೂಡಿಸಿದಂಥವ್ರು. ಇವತ್ತು ಎಲ್ಲ ಶಾಲೆ ಇರ್ಬೋದು, ಎಲ್ಲ ಫಂಕ್ಷನ್ಗಳಿರ್ಬೋದು, ಇವಾಗ ಸಂವಿಧಾನ ಪೀಠಿಕೆಯನ್ನು ಓದೋವಂಥ ಕೆಲಸವನ್ನು ಮಹದೇವಪ್ಪ ಸಾಹೇಬರು ಮಾಡಿರೋಂಥದ್ದು. ಅಂದರೆ ಸಂವಿಧಾನ ಎಷ್ಟು ಮುಖ್ಯ ನಮ್ಮ ದೇಶಕ್ಕೆ ಅಂತ ತಿಳಿಸ್ಕೊಡೋ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಿರೋಂಥದ್ದು. ಅದೇ ರೀತಿ ತಮ್ಮ ಕ್ಷೇತ್ರವಾದಂಥ ಟಿ.ನರಸೀಪುರ ಕ್ಷೇತ್ರಕ್ಕೆ ಹಲವಾರು ಕೋಟಿ ಅಭಿವೃದ್ಧಿಗಳನ್ನ ತಂದಿದ್ದಾರೆ. ಅದಕ್ಕೋಸ್ಕರ ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ರೀತಿ, ಯಾಕೆ ಎಸ್ ಸಿ ಪಿ ಅಂತ ಹೇಳಿದಾಗ ಈಗ ನಾವು ಜನರಲ್ ಬಿ ಅಂದರೆ ಜನರಲ್ ಜನಗಳಿಗೂ ಕೂಡ ಸುಮಾರು ಹತ್ತು ಕೋಟಿಯಷ್ಟು ಬಂದಿದೆ. ಅದು ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಅದಾದಮೇಲೆ ಅದನ್ನು ಕೂಡ ಗುದ್ಲಿ ಪೂಜೆಗಳನ್ನು ಮಾಡ್ತೇವೆ. ಎಲ್ಲರೂ ಸೇರಿ ಒಟ್ಟಾಗಿ ಒಂದು ನೆಮ್ಮದಿ ಜೀವನ ಬದುಕುವಂಥ ಕೆಲಸವನ್ನು ಮಹದೇವಪ್ಪ ಸಾಹೇಬರು ನಾವು ಮಾಡ್ತೀವಿ. ಇಲ್ಲಿ ಬರುವಂಥ ಭಕ್ತಾದಿಗಳಿಗೆ ನೀರಿಗೆ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ಮನವಿಯನ್ನು ಕೊಟ್ಟಿದ್ದರು. ಅದರಂತೆ ತಂದೆಯವರು ಐದು ಲಕ್ಷ ಹಾಕಿ, ಟ್ರಸ್ಟ್ ವತಿಯಿಂದ ಐದು ಲಕ್ಷ ಹಾಕಿ ಬರುವಂಥ ಭಕ್ತಾದಿ ಅನುಕೂಲ ಆಗಲಿ ಅಂತೇಳಿ ಶುದ್ಧ ನೀರು ಘಟಕನ ಇವತ್ತು ಶಂಕುಸ್ಥಾಪನೆ ಮಾಡಿರೋದು. ಹಾಗೆಯೇ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ಬರುವಂಥ ಯಾತ್ರಿಗಳಿಗೆ ಉಳ್ಕೊಳ್ಳುವಂಥದ್ದು ವಸತಿಗಳನ್ನೆಲ್ಲ ಮನವಿಯನ್ನು ಮಾಡಿದ್ದೇವೆ ರಾಮಲಿಂಗಾರೆಡ್ಡಿ ಸರ್ಗೆ. ಅವರು ಕೂಡ ಕೊಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಇದೊಂದು ಪ್ರಸಿದ್ಧವಾದ ಒಂದು ಯಾತ್ರಿ ಸ್ಥಳ, ಲಕ್ಷಾಂತರ ಜನ ಭಕ್ತರು ಇಲ್ಲಿ ಬಂದು ಸೇರ್ತಾರೆ. ಅದರಿಂದ ಅವ್ರಿಗೆ ಅನುಕೂಲ ಆಗಲಿ ಅಂತ ಇದು ಮಾಡಿದ್ರು.